ಬಟ್ ನಮ್ಗೆ ನಮಗೆ ತೋರ್ಸಿರೋ ಡಾಕ್ಟರ್ಗಳೇ ಏನು ಕ್ಯೂರ್ ಆಗ್ತಾ ಇಲ್ಲ, ಇದು ಕ್ಯೂರ್ ಆಗೋದಿಲ್ಲ, ಇದು ಹಿಂಗೆ ಇರುತ್ತೆ ಅಂದಾಗ ಅದು ಇನ್ನೂ ರೇಂಜ್ ಜಾಸ್ತಿನೇ ಇರುತ್ತೆ ಸರ್ ಫೀಲ್.
ಯಾಕಂದ್ರೆ ಹಿಂಗಾಗ್ಬಿಟ್ಟಿದ್ವಿ, ಒಂದ್ ಕುದುರೆಗೆ ಇಟ್ಕೊಳ್ತಾರೆ ನೋಡಿ ಕಣ್ಣಿಗೆ, ಈ ತರ ಇಷ್ಟೇ ಇಷ್ಟೇ. ಸ್ನೇಹಿತರೆ ನಮಸ್ಕಾರ. ಆ ಒಂದು aunty C C P positive ಅಂದ್ರೆ ಸಂಧಿವಾತದಲ್ಲಿ ಒಂಥರ ಬೇರೆ ಬೇರೆ ವೆರೈಟಿ ಯಾವ್ದೋ ಒಂದು ಕಾಯಿಲೆ ಇದೆ. ಅದನ್ನ ಆ ಬಂದ್ರೆ ಅದು ವರ್ಷಗಟ್ಟಲೆ ಹಂಗೆ ಇರುತ್ತೆ. ಇದೇ ಸೇಮ್ ಸಂಧಿವಾತ ತರ ಎಲ್ಲಾ ಜಾಯಿಂಟ್ಸ್ ಅಲ್ಲೂ ಪೈನ್ ಸೇರ್ಕೊಳುತ್ತೆ. ಮತ್ತೆ ಮಂಡಿನಲ್ಲಿ, ಆಂಕಲ್ ಜಾಯಿಂಟ್ಸ್ ಅಲ್ಲಿ, ಶೋಲ್ಡರ್ ಅಲ್ಲಿ ಎಲ್ಲಾ ಕಡೆ ಪೈನ್ ಬಂದ್ಬಿಡುತ್ತೆ. ಅದು ಬಂದ್ರೆ ಅದು ಒಂಥರ ಅಷ್ಟು ಕಷ್ಟವಾಗಿ ಜೀವನ ಮಾಡ್ತಕ್ಕಂಥ ಸ್ಥಿತಿ ಬರುತ್ತೆ. ಆ, ಇವ್ರ ಜೊತೆಗೆ ಆ, ಮಂಡಿಗೆ ಆಪರೇಷನ್ ಹೇಳ್ತಾರೆ, ಆಪರೇಷನ್ ಮಾಡಿಸಿದ್ರು ಕೂಡ ಪೈನ್ ಕಡಿಮೆ ಆಗಲ್ಲ. ಯಾಕಂದ್ರೆ ಮೂಲ ಕಾರಣ ಹಂಗೆ ಇರೋದ್ರಿಂದ ಅದೇನು ಅಷ್ಟು ಉಪಯೋಗ ಆಗಲ್ಲ. ಸೊ ಇವತ್ತು ನಮ್ಮ ಜೊತೆಗಿದ್ದಾರೆ ಸಿಸ್ಟರು. ಇವರು ಆಕ್ಚುಲಿ ಚಿತ್ರದುರ್ಗದ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸ್ಟಾಫ್ ನರ್ಸು. ಅವರು ತಾಯಿಗೆ ಹದಿನೈದು ವರ್ಷದಿಂದ ಈ ಒಂದು ಆಂಟಿ ಸಿ ಬಿ ಪಾಸಿಟಿವ್ ಇತ್ತು. ಅದನ್ನ ನಮ್ಮ ಹಾಸ್ಪಿಟ್ಲಿಗೆ ಬಂದ್ರು ಒಂದು ತ್ರೀ ಮಂತ್ಸ್ ಬ್ಯಾಕ್. ಅವ್ರಿಗೆ ಬರುವಾಗ ವೀಲ್ ಚೇರ್ ಇದನ್ನ ವಾಕರ್ ಇಟ್ಕೊಂಡ್ ಬರ್ತಾ ಇದ್ರು. ಅದನ್ನ ವಿಡಿಯೋನ ಹಾಕಿದ್ದೆ ನಾನು. ಇನ್ನೊಂದ್ಸರಿ ಅದು ಹೆಂಗೆ ಅಂತ ಇವತ್ತು ತ್ರೀ ಮಂತ್ಸ್ ಆದ್ಮೇಲೆ ಬಂದಿದ್ದಾರೆ, ಎಷ್ಟು ಪೇನ್ ಕಡಿಮೆ ಆಗಿದೆ ಅಂತ ನಾವು ಕೇಳ್ಕೊಂತೀವಿ. ನಮಸ್ತೆ.
ನಮಸ್ತೆ
ಸರ್, ನಿಮ್ ಪರಿಚಯ ಮಾಡ್ಕೊಳ್ರಿ.
ಸರ್. ಆಕ್ಚುಲಿ ನಾನು ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ನಮ್ಮ ಅಮ್ಮಂಗೆ ಒಂದ್ ಹದಿನೈದು ಹದಿನೈದು ವರ್ಷದ ಮೇಲ್ಪಟ್ಟು ಈ ಕಾಯಿಲೆ ಇದೆ.
ಒಂಚೂರು ಜೋರ ಮಾತಾಡಿ. ಹಾ.
ಚೆಕ್ ಮಾಡಿಸಿದಾಗ ಆರ್ ಎ ಫ್ಯಾಕ್ಟರ್ ಪಾಸಿಟಿವ್ ಅಂತ ಹೇಳಿದ್ರು.
ಹ್ಮ್.
ಬಟ್ ಅದನ್ನ ನಾವೆಲ್ಲ ಕಡೆ ಟ್ರೀಟ್ಮೆಂಟ್ ತಗೊಂಡಿದೀವಿ. ಬಟ್ ನಮ್ಮ ಚಿತ್ರದುರ್ಗದಲ್ಲೂ ತಗೊಂಡ್ವಿ, ಮತ್ತೆ ಬೇರೆ ಕಡೆ ಮಣಿಪಾಲು, ಬೆಂಗಳೂರು ಅಲ್ಲೆಲ್ಲ ತಗೊಂಡ್ವಿ.
ಹ್ಮ್. ಹ್ಮ್.
ಬಟ್ ಏನು ರಿಕವರಿ ಆಗ್ಲಿಲ್ಲ.
ಹ್ಮ್.
ಆ, ಸ್ವಲ್ಪ ಟ್ಯಾಬ್ಲೆಟ್ ತಗೊಳ್ಬೇಕಾದ್ರೆ ಒಂದು ಫಿಫ್ಟೀನ್ ಡೇಸ್ ಚೆನ್ನಾಗಿರೋದು, ಮತ್ತೆ ಅಲ್ಲೇ ಅದೇ ತರನೇ ಕಂಟಿನ್ಯೂ ಆಗೋದು, ಆ ತರ ಆಗೋದು. ತುಂಬಾ ಅಂದ್ರೆ ತುಂಬಾ ಪೇನ್ ಅನುಭವಿಸ್ಬಿಟ್ಟಿದೆ ಸರ್. ಅದು ನಿಜವಾಗ್ಲೂ ಹಾರ್ಟ್ಲಿ ಹೇಳ್ಬೇಕು ಅಂದ್ರೆ ನಮಗೆ ಇಲ್ಲಿ ಬಂದ್ಮೇಲೆನೆ ಸ್ವಲ್ಪ ನೂರಕ್ಕೆ ಟೂ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗಿದೆ ಅಂದ್ರೂ ಏನು ತಪ್ಪಾಗಲ್ಲ. ಯಾಕಂದ್ರೆ ಏನು ಪೇನ್ ಇಲ್ಲ, ಅದು ಮೇನು. ಪೇನ್ ಏನು ಇಲ್ಲ. ಬಟ್ ಏನೋ ಸ್ವಲ್ಪ ಕುತ್ಕೊಂಡಿರ್ತಾರೆ, ಆರಾಮ ಓಡಾಡ್ತಾರೆ. ಸೊ ಇವಾಗಂತೂ ಮುಂಚೆ ಎಲ್ಲ ಮೆಟ್ಲತ್ತಕ ಆಗ್ತಾ ಇರ್ಲಿಲ್ಲ.
ಹ್ಮ್.
ಯಾವಾಗ್ಲೂ ಕುತ್ಕೊಂಡು ಏನ್ ವಾಶ್ರೂಮ್ಗೆ ಅಷ್ಟೇ ಹೋಗ್ಬೇಕು, ವಾಕರ್ ಇಟ್ಕೊಂಡು ವಾಶ್ರೂಮ್ಗೆ ಹೋಗೋರು ಮತ್ತೆ ಬಂದು ಕುತ್ಕೊಳ್ಳೋದು.
ಹ್ಮ್.
ಸ್ವಲ್ಪ ಏನಾದ್ರು ಜಾಸ್ತಿ ಒಂದ್ ಹತ್ತು ಹೆಜ್ಜೆ ಇಟ್ಟ ತಕ್ಷಣ ಅವ್ರಿಗೆ ಸುಸ್ತಾಗ್ಬಿಡೋದು, ಆಯಾಸ ತರ ಉಪ್ಸ ತರ ಆಗ್ಬಿಡೋದು, ಆತರ ಎಲ್ಲ ಮಾಡೋರು. ಅದು ಇವಾಗ ಏನೇನಿಲ್ಲ, ಎಷ್ಟು ಓಡಾಡಿದ್ರು ಆರಾಮಾಗಿ ಓಡಾಡ್ತಾರೆ. ಬಟ್ ಸ್ವಲ್ಪ ಅದೇ ನಿಧಾನಕ್ಕೆ ಓಡಾಡ್ತಾ ಇದಾರೆ.
ಹ್ಮ್.
ಬಟ್ ಚೆನ್ನಾಗಾಗಿದೆ ಸರ್. ಪೇನ್ ಎಲ್ಲ ತುಂಬಾ ಚೆನ್ನಾಗಿದೆ. ಯಾವ ಇವ ಈ ಮೂರ್ ತಿಂಗಳಿಗೆ ಒಂದ್ಸಲಿನೂ ಪೇನ್ ಅಂತ ಏನ್ ಅಂದಿಲ್ಲ ಇಲ್ಲಿವರೆಗೂ.
ಹ್ಮ್.
ಬಟ್ ವಾಕ್ ಮಾಡ್ತಿದ್ದಾರೆ, ಮೆಟ್ಲೆಲ್ಲ ಹತ್ತುತ್ತಾ ಇದಾರೆ.
ಹ್ಮ್.
ಚೆನ್ನಾಗಿ ಕ್ಯೂರ್ ಆಗಿದೆ ಸರ್. ನನ್ಗೆ ನಿಜವಾಗ್ಲೂ ತುಂಬಾ ಧನ್ಯವಾದಗಳು ನಿಮ್ಗೆ. ಯಾಕಂದ್ರೆ ನಮ್ಗೆ ಎಲ್ಲೂ ಎಲ್ಲಿ ಹೋಗೋಣ ಅಂತಾನೂ ದಾರಿ ಕಾಣ್ತಾ ಇರ್ಲಿಲ್ಲ.
ಹ್ಮ್.
ಆ, ಇದು ಹೆಂಗೋ ಒಂದ್ ನಮ್ಗೊಂಥರ ದೇವ್ರ ದಾರಿ ತರ್ಸ್ಕೊಟ್ಟೈತೆ ಅನ್ನೋ ತರ ಆಯ್ತು. ನಾವು ಡ್ಯೂಟಿ ಮುಗಿಸ್ಕೊಂಡ್ ಮನೆಗ್ ಬಂದ್ರು ಇದೇ ಟೆನ್ಷನ್ ಇರೋದು, ಆ, ನಮ್ಮಮ್ಮ ಹೆಂಗಿರುತ್ತೋ ಏನೋ, ಮತ್ತೆ ಹೋದ್ರೆ ಅವ್ರು ಅಯ್ಯೋ ಅನ್ನೋದೆಲ್ಲ ನೋಡಕ್ ಆಗ್ತಿರ್ಲಿಲ್ಲ.
ಹ್ಮ್.
ಅದಾದ್ಮೇಲೆ ರೀಸೆಂಟ್ ಆಗಿ ಒಂದು ನಾವ್ ಇಲ್ಲಿ ಬರೋಕಿನ ಮುಂಚೆ ಸರ್ಜರಿಗೂ ಅಡ್ವೈಸ್ ಮಾಡಿದ್ರು ಸರ್ ಆಲ್ರೆಡಿ, ಎರಡೂ ಬಯಲೆಟ್ರಲ್ ರಿಪ್ಲೇಸ್ಮೆಂಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು.
ಹ್ಮ್. ಹ್ಮ್.
ಆ, ಅದನ್ನು ಮಾಡ್ಸಕ್ ರೆಡಿ ಮಾಡ್ಕೊಂಡಿದ್ವಿ ನಾವು.
ಹ್ಮ್. ಹ್ಮ್.
ಆ, ಅದ್ರೊಳಗೆ ಮತ್ತೆ ಇಲ್ಲಿ ಗೊತ್ತಾಯ್ತು ನಮ್ಗೆ, ನಮ್ ಫ್ರೆಂಡ್ಸ್ ಯಾರೋ ಸಜೆಷನ್ ಮಾಡಿದ್ರು, ನಾವ್ ಇಲ್ಲಿ ಬಂದ್ವಿ. ಬಂದಾದ್ಮೇಲೆ ಇನ್ನೇನು ನೀವು ಬೇಡ ಅಂತಾನೆ ಹೇಳಿದ್ರು, ಮ್ಯಾಕ್ಸಿಮಮ್ ಬೇಡ ಅಂತಾನೆ ಹೇಳಿದ್ದು.
ಹ್ಮ್.
ಚೆನ್ನಾಗ್ ಆಗಿದ್ದಾರೆ ಸರ್ ಇವಾಗ.
ಓಕೆ ಓಕೆ ಇದು ಸಮಸ್ಯೆ ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಯ್ತು?
ಹದಿನೈದು ವರ್ಷ ಮೇಲೆ ಆಯ್ತು ಸರ್.
ಹೆಂಗ್ ಸ್ಟಾರ್ಟ್ ಆಯ್ತು ಇದು?
ಅವರಿಗೆ ಚಿಕನ್ ಗುನ್ಯ ಅಂತ ಬಂತು ಸರ್ ಸ್ಟಾರ್ಟಿಂಗ್. ಅವಾಗ ಪೇನ್ ಅಂತ ಎದ್ದಳಕ್ ಆಗ್ತಿರ್ಲಿಲ್ಲ, ಎದ್ದು ಮಲ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಒಂದ್ ವೀಕ್ ಹಂಗೆ ಮಾಡಿದ್ರು. ಅವಾಗ ಚಿಕನ್ ಗುನ್ಯ ಅಂತ ಅನ್ಕೊಂಡು ಸುಮ್ಮನೆ ಆದ್ವಿ ನಾವು. ಒಂದ್ ವರ್ಷ ಎರಡ್ ವರ್ಷ ಹಂಗೆ ತಳಿದ್ವಿ. ಅದಾದ್ಮೇಲೆ ಮತ್ತೆ ಟೆಸ್ಟ್ ಗಳೆಲ್ಲ ಮಾಡಿಸಿದಾಗ ಆರ್ ಎ ಫ್ಯಾಕ್ಟರ್ ಅಂತ ಬಂತು. ಅದಾದ್ಮೇಲೆ ಅದಕ್ಕೆಲ್ಲ ಆರ್ ಎ ಫ್ಯಾಕ್ಟರ್ಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು. ಬಟ್ ಏನು ರಿಕವರಿ ಆಗ್ಲಿಲ್ಲ ಸರ್.
ಹ್ಮ್ ಹ್ಮ್
ಸ್ಟಾರ್ಟ್ ಮಾಡಿದ್ರು ಏನೂ ಆಗ್ಲಿಲ್ಲ. ಅಲ್ಲಿಂದನೂ ಇಲ್ಲಿವರೆಗೂ ಮತ್ತೆ ತೋರಿಸಿ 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 ನಾವು ಒಂದ್ ಸ್ವಲ್ಪ ಇಲ್ಲೆಲ್ಲೂ ಅಲ್ಲಿರೋ ಡಾಕ್ಟರ್ಗಳ್ಸ್ ಎಲ್ಲ ಹಂಗೆ ಹೇಳ್ತಿದ್ರು, ಇದು ಲೈಫ್ ಟೈಮ್ ಇರುತ್ತೆ, ಹೋಗೋದೇ ಇಲ್ಲ ಅಂತಾನೆ.
ಹ್ಮ್
ಆರ್ಥ ಆರ್ಥೋಪೆಡಿಕ್ಸ್ ಅವರೆಲ್ಲ ಅದೇ ತರನೇ ಹೇಳಿದ್ದು, ಲೈಫ್ ಟೈಮ್ ಇದ್ದಿರುತ್ತೆ ಇದು, ಸಾಯೋ ತನಕ ಟ್ಯಾಬ್ಲೆಟ್ ತಗೋಬೇಕು, ಆ, ಶೀತ ಎಲ್ಲ ಜಾಸ್ತಿ ಆದಾಗ ಆ ತರ ಮತ್ತೆ ಜಾಸ್ತಿ ಆಗುತ್ತೆ, ಅದೇನು ಮಾಡಕ್ ಆಗೋದಿಲ್ಲ ಅಂತಾನೆ ಅಡ್ವೈಸ್ ಮಾಡೋರು ಸರ್. ಮ್ಯಾಕ್ಸಿಮಮ್ ಹಂಗೆ ಅಡ್ವೈಸ್ ಮಾಡೋರು, ಎಲ್ಲೋದ್ರು ಅದೇ ಅಡ್ವೈಸ್.
ಹ್ಮ್
ಕ್ಯೂರ್ ಆಗುತ್ತೆ ಅಂತ ಎಲ್ಲೂ ಏನು ಹೇಳಿಲ್ಲ. ನಮ್ಗೆ ಇಲ್ಲಿ ಬಂದ್ಮೇಲೆನೆ ಕ್ಯೂರ್ ಆಗುತ್ತೆ ಅದು ಒಂದ್ ಸ್ವಲ್ಪ ಅಂತ ಧೈರ್ಯ ಬಂದಿದ್ದು. ಅಲ್ಲಿ ತನಕ ಏನು ಬಂದಿರ್ಲಿಲ್ಲ.
ಏನಂದ್ರೆ ಈಗ <clears throat> ನಾವು ಡಾಕ್ಟರ್ ಹತ್ರ ಹೋಗೋದೇ ಮೇನ್ಲಿ ಪೈನ್ ವಾಸಿ ಆಗ್ಬೇಕು ಅಂತ. ಆಯ್ತಾ, ಅವರೇನೆ ಇದಕ್ಕೆ ಪರಿಹಾರ ಇಲ್ಲ, ನೀವು ಲೈಫ್ ಟೈಮ್ ಹಿಂಗೆ ಇರುತ್ತೆ, ಚಳಿಗಾಲದಲ್ಲಿ ಜಾಸ್ತಿ ಆಗುತ್ತೆ, ಮಳೆಗಾಲದಲ್ಲಿ ಜಾಸ್ತಿ ಆಗುತ್ತೆ, ಬೇಸಿಗೆ ಕಾಲದಲ್ಲಿ ಕಮ್ಮಿ, ಹಿಂಗೆ ಹೇಳ್ಕೊಂಡು ಹೋಗುವಾಗ ಒಂಥರ ಅಸಹಾಯಕತ ಸ್ಥಿತಿ ಮನ್ಸಿಗೆ ಬಂದ್ಬಿಡುತ್ತೆ ನಮ್ಗೆ.
ಆ ತರ ಆಗಿತ್ತು.
ಆ ಪೈನು ಪೈನ್ ಈ ಕಡೆ ಸಿ ಎಸ್ಪೆಷಲಿ ತಾಯಿಯವ್ರಿಗೆ, ನಮಗೆ ಮಕ್ಕಳಿಗೆ ಪೈನ್ ಇರುವಾಗ ತಾಯಿಯವ್ರಿಗೆ ಎಷ್ಟು ನೋವಾಗುತ್ತಲ್ವಾ, ಹಂಗೆ ತಾಯಿಯವ್ರಿಗೆ ಪೈನ್ ಆದಾಗ ಮಕ್ಕಳಿಗೆ ಎಷ್ಟು ಬೇಜಾರಾಗುತ್ತಲ್ವಾ. ಟ್ವೆಂಟಿ ಫೋರ್ ಅವರ್ಸ್ ಅದು ಪೈನು, ಮತ್ತೆ ಒಂದ್ ದಿನ ಅನ್ನಂಗಿಲ್ಲ, ಒಂದು ಓ, ಇದು ಒಂದಿನ ಪೈನ್ ಬಿಡು, ಒಂದ್ ವಾರ ಬಿಟ್ಟು ಹೋಗ್ಬಿಡುತ್ತೆ ಅನ್ನೋ ತರ ಇಲ್ಲ. ಟ್ವೆಂಟಿ ಫೋರ್ ಅವರ್ಸ್ ವಾರ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಮುನ್ನೂರ ಅರವತ್ತೈದು ದಿನ ಪೈನ್ ಇರುತ್ತೆ ಅಂದ್ರೆ ಇದು ಯಾವ ಲೆವೆಲ್ಗೆ ನಮ್ಗೆ ಆ, ಅದು ಒಂಥರ ಬ್ಯಾಡ್ ಫೀಲಿಂಗ್ ಮನಸ್ಸೊಳಗಡೆ ಈ ತರ.
ಬಹಳನೇ ಇತ್ತು.
ಸೊ ಅಂತದ್ರಲ್ಲಿ ಹೆಂಗೆ ವಾಸಿ ಆಗೋದು ನಮಗೆ ಖುಷಿ ಆಗಿದೆ.
ಇಲ್ಲ ಸರ್, ಪೇನ್ ಏನು ಮ್ಯಾಕ್ಸಿಮಮ್ ಇಲ್ಲ ಅವರಿಗೆ, ಪೈನ್ ಅಂತೂ ಇಲ್ಲ.
ಹ್ಮ್
ಆ, ಏನು ಓಡಾಡ್ಬೇಕಾದ್ರೆ ಸ್ವಲ್ಪ ಅವ್ರಿಗೆ ಇನ್ನೂ ರಿಕವರಿ ಆಗೋ ಟೈಮ್ ಅಲ್ಲ, ಸ್ವಲ್ಪ ಓಡಾಡ್ಬೇಕಾದ್ರೆ ಸ್ವಲ್ಪ ಸುಸ್ತಾಗುತ್ತೆ.
ಸುಸ್ತು ಹ್ಮ್ ಸುಸ್ತು ಯಾಕಂದ್ರೆ ಆ, ನಾವು ನೋಡಿ ಇವಾಗ ಇಷ್ಟು ದಿನ ಅವ್ರು ಬರೇ ಬಾತ್ರೂಮ್ ವಾಕರ್ ಇಟ್ಕೊಂಡು ಹೋಗೋದು, ಬರೋದು, ಕುತ್ಕೊಂಡು ಇಷ್ಟೇ ಮಾಡಿ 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 ಲಂಗ್ಸ್ ಹಾರ್ಟ್ ಎಲ್ಲ ವೀಕ್ ಆಗಿರುತ್ತೆ. ಕಾರ್ಡಿಯೋ ರೆಸ್ಪಿರೇಟರಿ ರಿಸಸಿಟೇಷನ್ ಏನೂ ಆಗ್ತಾ ಇರಲ್ಲ. ನಾವು ದಿನಕ್ಕೆ ಎಷ್ಟು ಇಷ್ಟು ಕಿಲೋಮೀಟರ್ ವಾಕ್ ಮಾಡ್ಬೇಕು ಅಂತ ಇರುತ್ತಲ್ವಾ ಬಾಡಿ ಚೆನ್ನಾಗಿ ಇಟ್ಕೊಳಕ್ಕೆ. ವರ್ಷಗಟ್ಟಲೆ ಮನುಷ್ಯ ಒಂದೇ ಜಾಗದಲ್ಲಿ ಕುತ್ಕೊಂಡು ಸ್ಟಾರ್ಟ್ ಮಾಡಿದಾಗ ಹಾರ್ಟ್ ಎಲ್ಲ ವೀಕ್ ಆಗ್ಬಿಡುತ್ತೆ. ಅವಾಗ ಅದು ಬರಲ್ಲ. ಅದು ಇವಾಗ ನಾವೇನೇ ಒಂದ್ ತಿಂಗಳು ಒಂದೇ ಜಾಗದಲ್ಲಿ ಕುತ್ಕೊಂಡು ಆಮೇಲೆ ಯಾವಾಗ ನಡೆದ್ರೆ ಅಥವಾ ಯಾವಾಗ ಬೆಟ್ಟ ಹತ್ತಿದ್ರೆ ಮೆಟ್ಲುಗಳು ಹತ್ತಿದಾಗ ನಮ್ಗೊಂಥರ ಏ- ಏದುಸಿರು ಬರುತ್ತೆ. ಅವಾಗ ಒಂದು ಅವಾಗ ಅವಾಗ ಸ್ವಲ್ಪ ಎಕ್ಸರ್ಸೈಸ್ ಮಾಡಿ ಎತ್ತಿದ್ರೆ ಹತ್ತಿದ್ರೆ ಅದು ಅಷ್ಟೊಂದು ನಮಗೆ ಕಷ್ಟ ಅನ್ಸಲ್ಲ. ಅದೇ ತರನೇ ಇವ್ರಿಗೂ ತುಂಬಾ ವೀಕ್ ಇತ್ತು. ಇವಾಗ ಆಲ್ಮೋಸ್ಟ್ ಅದು ಬೆಟರ್ ಆಗಿದೆ. ಇನ್ನು ಅದು ನಡೀತಾ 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 ಇದು ಹಾರ್ಟ್ದು ಅದೆಲ್ಲ ಫಂಕ್ಷನ್ ಇಂಪ್ರೂವ್ಮೆಂಟ್ ಆಗ್ಬಿಡುತ್ತೆ. ಅವ್- ಅವ್ ಏನು ಉಬ್ಸ ಸುಸ್ತು ಬರ್ತದೆ ಅದು ಕ್ಲಿಯರ್ ಆಗ್ಬಿಡುತ್ತೆ, ಅದೇನ್ ತೊಂದರೆ ಇಲ್ಲ. ಆ ಸಿಸ್ಟರ್, ಈಗ ನೀವು ಗೌರ್ಮೆಂಟ್ ಹಾಸ್ಪಿಟಲ್ ಕೆಲಸ ಮಾಡ್ತಿದ್ರಿ, ದಿನಕ್ಕೆ ನೂರಾರು ಪೇಷಂಟ್ಸ್ ನೀವು ನೋಡ್ತಿದ್ದೀರಾ. ಅವರು ಪೈನು ವಾಸಿ ಮಾಡ್ಬೇಕಂದ್ರೆ ಅವ್ರಿಗೇನು ಕಾಯಿಲೆ ಇರುತ್ತೆ, ಇಂಜೆಕ್ಷನ್ಸ್ ಎಲ್ಲ ಕೊಟ್ಟು ಅವ್ರಿಗೆ ವಾಸಿ ಮಾಡ್ತಕ್ಕಂಥವ್ರು. ಇವಾಗ ನಿಮ್ಗೆ ತಾಯಿಗೆನೆ ಪೈನ್ ಇರುವಾಗ, ಆಯ್ತಾ, ತಾಯಿಗೆನೆ ಪೈನ್ ಇರುವಾಗ ಅದು ಯಾವ ತರ ಇರುತ್ತೆ ಸಿಸ್ಟರ್ ಆ ಒಂದು ಫೀಲಿಂಗ್?
ಸರ್ ಅದು ಅದ್ ನಾವು ಡಿಪಾರ್ಟ್ಮೆಂಟ್ ಇಂದ ಒಂದ್ ಸಪರೇಟ್ ಆಗಿ ನೋಡ್ಬೇಕಾಗುತ್ತೆ ಸರ್.
ಹ್ಮ್ ಹಾ.
ಏನೇ ಕೆಲಸ ಮಾಡ್ತಿದೀವಿ ಅಂದ್ರೆ ಅಲ್ಲಿ ತಾಯಿ ಹತ್ರ ಹೋದಾಗ ಅದೇ ಒಂಥರ ಬೇರೆ ಫೀಲಿಂಗ್ ಇರುತ್ತೆ.
ಹ್ಮ್ ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಗೆ ನಮಗೆ ತೋರ್ಸಿರೋ ಡಾಕ್ಟರ್ಗಳೇ ಏನು ಕ್ಯೂರ್ ಆಗ್ತಾ ಇಲ್ಲ, ಇದು ಕ್ಯೂರ್ ಆಗೋದಿಲ್ಲ, ಇದು ಹಿಂಗೆ ಇರುತ್ತೆ ಅಂದಾಗ ಅದು ಇನ್ನೂ ರೇಂಜ್ ಜಾಸ್ತಿನೇ ಇರುತ್ತೆ ಸರ್ ಆ ಫೀಲ್.
ಹ್ಮ್ ಹ್ಮ್ ಹಾ ಹಾ ಹಾ
ಕಡಿಮೆನೇ ಆಗಲ್ಲ ಅಂದ್ಮೇಲೆ ನಾವು ಈ ಡಿಪಾರ್ಟ್ಮೆಂಟ್ ಇದ್ದು ಎಲ್ಲಿ ಏನು ಉಪಯೋಗನೇ ಆಗ್ಲಿಲ್ಲ ಅನ್ನೋ ತನಕನೂ ಯೋಚನೆ ಮಾಡಿದ್ವಿ ಸರ್ ನಾವು ಆಲ್ರೆಡಿ.
ಹ್ಮ್ ಹಾ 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 ಹಾ
ಅಲ್ಲಿ ತನಕನೂ ಯೋಚನೆ ಆಗೈತೆ. ಅಷ್ಟು ಪೇನ್ ಇರೋದು ಅವ್ರಿಗೆ. ಅವ್ರು ಮಲ್ಕೊಂತಾನೆ ಇರ್ಲಿಲ್ಲ ಸರ್.
ಹಾ
ಈಗಂತೂ ನಿಜವಾಗ್ಲೂ ನೆಮ್ಮದಿ ನಿದ್ದೆ ಮಾಡ್ತಾರೆ.
ಹೌದಾ?
ಹಾ, ನಿದ್ದೆ ನಿದ್ದೆ ಅಂತೂ ಚೆನ್ನಾಗ್ ಮಾಡ್ತಿದ್ದಾರೆ ಸರ್.
ನಿದ್ದೆ ಚೆನ್ನಾಗ್ ಬರುತ್ತೆ.
ಮುಂಚೆ ಎಲ್ಲ ಕೇಳಿದ್ರೆ ಅವ್ರನ್ನೇ ಹೇಳ್ತಾರೆ, ಬಟ್ ಚೆನ್ನಾಗ್ ಮಾಡ್ತಾರೆ ಸರ್.
ಹ್ಮ್ ನಿದ್ದೆ ಬರ್ತೇನಮ್ಮ? ಎಷ್ಟು ಅವರ್ ಮನಿಕೆಂತೀರಾ?
ನೈಟ್ ಮಲ್ಕೊಂಡ್ರೆ ಬೆಳಗ್ಗೆನೆ ಸರ್ ಎದ್ದೇಳೋದು ಅವ್ರು.
ಆರಾಮಾಗಿ ಬೆಳಗ್ಗೆ ನಿದ್ದೆ ಓಕೆ.
ಮುಂಚೆ ಎಲ್ಲ ಯಾವಾಗ್ಲೂ ನಾವ್ ಹಿಂಗೆ ಮಾತಾಡಿದ ಹಿಂಗೆ ಸುಮ್ನೆ ಕಣ್ಬಿಟ್ಟು ಮಲ್ಕೊಂಡಿರೋರು. ಕಣ್ ಹಾ ಹಾ ಇಲ್ಲ ಇಲ್ಲ ಸರ್, ಅಷ್ಟು ಪೇನ್ಗೆ ಬಹಳ ಪೇನ್ ಇತ್ತು ಸರ್ ಅವ್ರಿಗೆ.
ನೋವು ಇರ್ತಾ ಇರ್ತಾ ನಿದ್ದೆ ಬರ್ತಾರೆ. ನಿದ್ದೆ ಬರ್ತಿರಲ್ಲ ಮುಂಚೆ? ಹಾ ಹಾ ಹಾ
ಈಗ ಏನು ಪೇನ್ ಇಲ್ಲ, ಏನೋ ಒನ್ ಒನ್ ಪರ್ಸೆಂಟ್ ಇಲ್ಲ ಟೂ ಪರ್ಸೆಂಟ್ ಇರ್ಬೋದು ಅಷ್ಟೇ.
ಹಾ ಹಾ
ಅಷ್ಟು ಬಿಟ್ರೆ ನೈಂಟಿ ಏಟ್ ಪರ್ಸೆಂಟ್ ಕಡಿಮೆ ಆಗಿದೆ.
ಸೂಪರ್. ಓಕೆ.
ನಮಗೆ ಪೇನ್ ಇಲ್ಲ ಅಂದ್ರೆ ಅಷ್ಟೇ ಸಾಕು, ಬೇರೆ ಏನು ಬೇಡ ಸರ್.
ಹೌದು.
ಅವ್ರು ಕೆಲಸ ಮಾಡೋದ್ ಬೇಡ, ಏನು ಬೇಡ, ನೋವು ಒಂದಿಲ್ಲ, ಚೆನ್ನಾಗ್ ಕೂತಿದೀನಿ ಅಂದ್ರೆ ಅಷ್ಟೇ ಸಾಕು.
ಹ್ಮ್ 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 ಹ್ಮ್
ಆ ಅದು ಇತ್ತು ನಮ್ಗೆ ಅಷ್ಟೊಂದು. ಅದು ಈಗ ಮ್ಯಾಕ್ಸಿಮಮ್ ಕಡಿಮೆ ಆಗಿದೆ ಸರ್, ಏನಿಲ್ಲ.
ಓಕೆ ಓಕೆ ಓಕೆ. ಹ್ಮ್ ಯಾವಾಗ ನೀವು ಜನವರಿ ಬಂದಿದ್ದಾ?
ತ್ರೀ ಮಂತ್ಸ್ ಇಂದ ಇಲ್ಲಿಗೂ ಒಂದ್ಸಲಿನೂ ಅವ್ರು ಏನ್ ಹೇಳ್ತಾ ಇಲ್ಲ. ಫೆಬ್ರವರಿ ಸರ್, ಇನ್ನು ಟು ತ್ರೀ ಮಂತ್ಸ್ ಆಗಿಲ್ಲ ನಾವು ಬಂದು, ಟೂ ಅಂಡ್ ಹಾಫ್ ಆಗಿರ್ಬೋದು.
ಫೆಬ್ರವರಿ ಬಂದಿದ್ದಾ? ಹಾ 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 ಓಕೆ ಓಕೆ. ಸೊ ನಿಮ್ದು ವಿಡಿಯೋ ಹಾಕಿದ್ದೆ ನಾನು, ಅದು ಚಪಾತಿ ಶುಗರ್ ಬಂದು ಚಪಾತಿ ಆಗಿ ಅಂತ.
ಹಾ ಸರ್, ನೋಡಿದ್ವಿ ಅದನ್ನ.
ಕರೆಕ್ಟ್ ಕರೆಕ್ಟ್ ನಾನು ಓಕೆ.
ಆ, ಅಲ್ಲಿನೂ ಅಲ್ಲೂ ಹಾಸ್ಪಿಟಲ್ ಅಲ್ಲೂ ಪಾಪ ಬಹಳ ಜನ ಬಂದು ಕೇಳ್ಕೊಂಡಿದ್ದಾರೆ ಸರ್, ಈ ತರ ಅಮ್ಮಂಗೆಲ್ಲ ಚೆನ್ನಾಗಾಗಿರೋದ್ ನೋಡ್ಬಿಟ್ಟು ಅವ್ರುನು ಎಲ್ಲ ಬರಕ್ಕೆಲ್ಲ ಇದು ಮಾಡ್ಕೊಂತ ಇದಾರೆ.
ಹಾ ಹಾ ಓ, ನಿಮ್ಮನ್ನ ಕೇಳ್ತಿದ್ರಾ?
ಆ ನಮ್ಮನ್ ಕೇಳ್ಕೊಂಡು ಚೆನ್ನಾಗಾಗಿದ್ಯಾ, ಅವರು ವಿಡಿಯೋ ಎಲ್ಲ ನೋಡಿದ್ದಾರೆ ಸರ್ ಅವರು.
ಓಕೆ ಓಕೆ. ಹಾ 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 ಹಾ
ಬಟ್ ಗೊತ್ತು ನೋಡಿದ್ದಾರೆ ಅಮ್ಮಂದು ಓಡಾಡದೆ ಇರ್ದಿರೋದು.
ಹ್ಮ್ ಹಾ ಹಾ
ಹೊರಗಡೆ ಬಾಗ್ಲಿಂದ ಹೊರಗಡೆನೆ ಬಂದಿಲ್ಲ ಸರ್ ಅವ್ರು. ಹದಿನೈದು ವರ್ಷದಿಂದ ಡೋರಿಂದ ಹೊರಗಡೆನೆ ಬಂದಿಲ್ಲ ಅವ್ರು, ಒಳಗಡೆನೆ.
ಹ್ಮ್
ನಾವ್ ಎಲ್ಗಾದ್ರೂ ಹಾಸ್ಪಿಟ್ಲಿಗೆ ಬರ್ಬೇಕು ಅಂದ್ರೆ ಆಟೋ ಮಾಡ್ಕೊಂಡು ಇಲ್ಲ ವೆಹಿಕಲ್ ಮಾಡ್ಕೊಂಡು ಕರ್ಕೊಂಡು ಹೊರಗಡೆ ಬರ್ಬೇಕು.
ಹ್ಮ್ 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 ಹ್ಮ್
ಅಲ್ಲಿವರೆಗೂ ಹೊರಗಡೆನೆ ಬಂದಿಲ್ಲ ಅವರು. ಇವಾಗ ಹೊರಗಡೆ ಒಂದ್ ಸ್ವಲ್ಪ ಇಲ್ಲ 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 ಸರ್, ಎಲ್ಲೂ ಇಲ್ಲ, ಅದೇ ತರನೇ ಒಳಗಡೆ.
ಯಾವ ಫಂಕ್ಷನ್ಗೆ ಹೋಗಿಲ್ಲ, ಯಾರ ಮದುವೆಗೆ ಹೋಗಿಲ್ಲ, ಏನೂ ಇಲ್ಲ. ಓ, ಮತ್ತೆ ನಿಮ್ಗೂನು ಕಷ್ಟ ಇರುತ್ತೆ, ಯಾಕಂದ್ರೆ ಆ, ಒಬ್ರು ಮನೇಲಿ ಬಿಟ್ಟು ಅವ್ರೊಬ್ರು ಕಾಯಿಲೆ ಅವ್ರನ್ನ ಬಿಟ್ಟು ಹೊರಗಡೆ ಎಲ್ಲೂ ಹೋಗಕ್ ಆಗಲ್ಲ, ಹೋದ್ರುನು ಅರ್ಜೆಂಟ್ ಅರ್ಜೆಂಟಿಗೆ ಬಂದ್ಬಿಡ್ಬೇಕು.
ಹಾ, ಹೋಗಕ್ಕಾಗಲ್ಲ ಸರ್, ಬರ್ಬೇಕು ಆತರ ಆಗಿದೆ.
ಆ ಥರನ ಇವ್ರಿಗೆ ಏನೇನ್ ಮಾಡಕ್ ಆಗ್ತಿರಲಿಲ್ಲ ನಿಮ್ಗೆ ಮುಂಚೆ, ಇದು ನೋವು ಬರಕ್ಕಿಂತ ಮುಂಚೆ?
ಏನಿಲ್ಲ, ಬದುಕು ಏನು ಮಾಡ್ ಓಡಾಡಕ್ಕೆ ಬರ್ತಿದ್ದಿಲ್ಲ.
ಏನು ಮಾಡ್ತಿರ್ಲಿಲ್ಲ ಸರ್,
ಹಾ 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 ಹಾ
ಓಡಾಡದೆ ಬರ್ತಾ ಇರ್ಲಿಲ್ಲ ಸರ್ ಅವ್ರಿಗೆ.
ಈಗ ಮನೆ ಮೇಲೆ ಮಾಡಿ ಮೇಲೆ ಹೋಗ್ತೀನಿ.
ಬದುಕಿನಲ್ಲಿ ಮಾಡಿ ಮೇಲೆ ಹೋಗ್ತಾರೆ ಸರ್, ಮಾಡಿ ಮೇಲೆ ಹತ್ತಿದ್ದಾರೆ ಸರ್.
ಹಾ ಹಾ ಇವಾಗ ಹೋಗ್ತೀರಾ? ಇವಾಗ ವಾಕ್ ಮಾಡಿಸ್ತೀನಿ ಇವಾಗ. ಹ್ಮ್ ಹಾ ಹಾ ಏನಾಗಲ್ಲ ಏನಾಗಲ್ಲ.
ನಾನು ಬೇಡ ಸರ್, ಕೇಳ್ದೇನೆ ಹತ್ತದ್ ಬೇಡ, ಜಾಸ್ತಿ ಫೋರ್ಸ್ ಮಾಡೋದ್ ಬೇಡ ಅಂತೇಳಿ ಹತ್ಸಿಲ್ಲ ಸರ್.
ಏನ್ ಗೊತ್ತಾ, ಅದು ನೋವು ಇಲ್ಲ ಅಂತ ಒಂದು ಬಂದ್ಬಿಟ್ರೆ ಬಾಡಿಗೆ, ಅದು ಬಾಡಿಗೆ ಅದು ನ್ಯಾಚುರಲ್, ಅದು ಅದು ಸ್ಟ್ರೆಂತ್ ಬಂದ್ಬಿಡುತ್ತೆ. ಅದ್ ಮನಸ್ಸಿಗೆ ಅಂದ್ರೆ ಅದ್ ಬಂದ್ಬಿಡುತ್ತೆ. ಅದ್ ಬಂದ್ರೆ ಅದು ಮೆಟ್ಲು ಹತ್ತನ, ನೀವು ಕೆಲಸನೂ ಮಾಡೋಣ ಅಂತ. ಇವಾಗ ಏನಾದ್ರು ಮಾಡ್ತಾ ಇದಾರ ಸಣ್ಣ ಪುಟ್ಟದೇನೋ ಕೆಲಸಗಳು?
ಸಣ್ಣ ಪುಟ್ಟ ಮಾಡ್ತಾರೆ ಸರ್ ಇವಾಗ. ಸಣ್ಣ ಎಲ್ಲ ಕುದ್ ತರಕಾರಿ ಎಲ್ಲ ಹೆಚ್ಕೊಡ್ತಾರೆ, ತರಕಾರಿ ಮಾಡೋದು ಹೆಚ್ಕೊಡೋದು ಎಲ್ಲ ಕುತ್ತಿ ಮೇಲೆ ಕುತ್ಕೊಂಡು ಎಲ್ಲ ಮಾಡ್ತಾರೆ.
ಏನೇನ್ ಮಾಡ್ತಾರೆ? ಕುರ್ಚಿ ಮೇಲೆ ಕುತ್ಕೊಂಡು ತರಕಾರಿ ಹಚ್ತೀರಾ? ಮಂಚದ ಮೇಲೆ ಕುತ್ಕೊಂಡು. ಓಕೆ ಓಕೆ ಓಕೆ
ಹಾ, ಕುತ್ಕೊಂಡ್ ಮಾಡ್ತಾರೆ ಸರ್ ಎಲ್ಲ. ಎಲ್ಲ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಎಲ್ಲ ಮಾಡ್ಕೊಡ್ತಾರೆ.
ಓಕೆ.
ಬಟ್ ಮುಂಚೆ ನಾವು ಸ್ಟಾರ್ಟಿಂಗ್ ಬಂದಿದ್ಕು ಇವಾಗ್ಲೂ ಡಿಫ್ರೆನ್ಸ್ ಐತಿ. ನಿಮ್ಗೆ ಗೊತ್ತು ಸರ್, ಅವ್ರು ಎಷ್ಟು ಬಾಳ ಹತ್ಕಂತಾನೆ ಬಂದಿದ್ವಿ ಸರ್ ನಾವ್ ಇಲ್ಲಿಗೆ.
ಹ್ಮ್ ಹೌದು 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 ಹೌದು.
ಸ್ವಲ್ಪ ಇವಾಗ ನಮ್ಗೆ ಫುಲ್ ಫ್ರೀ ಇದೀವಿ ನಾವು.
Okay okay. So ಯಶೋದಮ್ಮರೇ, ನಿಮ್ಗೆ ಯಾವ ತರ ಇದೆ ಮುಂಚೆಗೂ ಇವಾಗ?
ಅಲ್ಲ, ಈಗ ಒಂದ್ ಸ್ವಲ್ಪ ಆರಾಮ ಆಗೈತೆ.
ಹಾ
ಈಗ ಎಲ್ಲ ನೋವು ಬರೋದು, ಕೈ ಇದು ಏನಿಲ್ಲ ಈಗ.
ಹಾ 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 ನಾವು ಯಾವ ಪಾರ್ಟಲ್ಲಿ ಏನಿಲ್ಲ, ಅದು ಆಂಕಲ್ ಜಾಯಿಂಟ್ ಒಂದಿದೆ, ಅದು ಇವತ್ತು ಇಂಜೆಕ್ಷನ್ಸ್ ಕೊಡ್ತೀನಿ.
ಇಲ್ಲ, ಇದು ಇದು
ಅದು ಇಂಜೆಕ್ಷನ್ ಕೊಟ್ರೆ ಅದು ಆರಾಮಾಗತ್ತೆ, ತೊಂದರೆ ಇಲ್ಲ.
ಸೊಂಟ ಮಾಡ್ಸ್ಕೊಂಡು
ಸೊಂಟಿಗೆ ಕೊಡ್ತೀನಿ. ಮತ್ತೆ ಇನ್ನೊಂದ್ ಏನ್ ಗೊತ್ತಾ ನಿಮ್ಗೆ, ಸೊಂಟ ಯಾಕೆ ಒಂದ್ ಎರಡ್ ಅವರ್ ಕುತ್ಕೊಂಡ್ರೆ ಸ್ವಲ್ಪ ಇದೆಲ್ಲ ಸ್ವಲ್ಪ ಸೆಳೆದಂಗ ಆಗತ್ತೆ ಅಂದ್ರೆ ವೀಕ್ನೆಸ್. ಇಲ್ಲಿ ನಿಂತ್ಕೊಂಡ್ ನಡಿಬೇಕಂದ್ರೆ, ಇವಾಗ ಸಪೋಸ್ ನಾನು ಹಿಂಗ್ ನಿಂತ್ಕೊಂಡ್ ನಡಿಬೇಕಂದ್ರೆ ಸೊಂಟ ಫುಲ್ ಸ್ಟ್ರಾಂಗ್ ಇರ್ಬೇಕು, ಸೊಂಟ ಮಸಲ್ಸ್ ಎಲ್ಲ ಸ್ಟ್ರಾಂಗ್ ಇರ್ಬೇಕು. ನಾವು ನಡೆದೇ ಇರಲ್ಲ, ವರ್ಷಗಟ್ಟಲೆ ನಡೆದಿರಲ್ಲ, ಆರ್ ತಿಂಗಳು ಒಂದ್ ವರ್ಷ ಅಲ್ಲ, ಐದಾರು ವರ್ಷಗಟ್ಟಲೆ ಹತ್ತು ವರ್ಷಗಟ್ಟಲೆ ನಡೆದೇ ಇರಲ್ಲ, ಮಸಲ್ಸ್ ಎಲ್ಲ ವೀಕ್ ಆಗ್ಬಿಟ್ಟಿರ್ತಾವ. ಸಪ್ಪು ಹಾ ಎರಡ್ ಸಾವಿರದ ಆರರ ಚಿಕನ್ ಗುನಿಯಾ ಬಂದಿತ್ತಲ್ಲ, ಆ ಟೈಮಲ್ಲಿ ಆಗಿದ್ದ ಇದು.
ಹದಿನೆಂಟು ವರ್ಷ ಇಪ್ಪತ್ತು ವರ್ಷ.
ಅವಾಗ ಆಗಿರೋದು ಸರ್ ಅದು ಅವ್ರಿಗೆ.
ಓಕೆ, ಹದಿನೆಂಟು ವರ್ಷ, ಎರಡ್ ಸಾವಿರದ ಇಪ್ಪತ್ನಾಲ್ಕು, ಹದಿನೆಂಟು ವರ್ಷ.
ಹ್ಮ್
ಓಕೆ, ಬೇರೆ ನಿಮ್ಗೆ ಇದ್ರ ಬಗ್ಗೆ ಬೇರೆ ಏನ್ ಏನ್ ಹೇಳ್ಬೇಕನ್ಸುತ್ತೆ?
ಸರ್ ನಿಜವಾಗ್ಲೂ ತುಂಬಾ ಜನ, ಎಷ್ಟೊಂದ್ ಜನ ಇದಾರೆ ಸರ್ ಇದೇ ತರ.
ಹ್ಮ್
ಮೆಡಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ತೋರ್ಸ್ಕೊಂಡಿದ್ರು ಎಷ್ಟೋ ಜನ ಕ್ಯೂರ್ ಆಗದಿರೋರು ತುಂಬಾ ಜನ ಇದಾರೆ.
ಹ್ಮ್ ಹ್ಮ್ ಹ್ಮ್
ಆ ಅವ್ರಿಗೆಲ್ಲ ಹೇಳೋದೇನಂದ್ರೆ, ಅವ್ರು ದಯವಿಟ್ಟು ಇಲ್ಲಿ ಬಂದೊಂದ್ಸಲಿ ಫಾಲೋ ಅಪ್ ಮಾಡೋದು ಬೆಸ್ಟ್ ಅನ್ಸುತ್ತೆ ಸರ್.
ಹ್ಮ್
ಸಜೆಷನ್ ತಗೊಂಡ್ರೆ ಅವ್ರಿಗೂ ಒಳ್ಳೇದಾಗುತ್ತೆ ಅಂತ ನಮಗೇನೋ ಮ್ಯಾಕ್ಸಿಮಮ್ ಅನಿಸ್ತಾ ಇದೆ. ಯಾರೇ ಇದ್ರು ಬಂದು ತೋರ್ಸ್ಕೋಬಹುದು ಸರ್. ಅವರ ನೂರಕ್ಕೆ ಟೂ ಹಂಡ್ರೆಡ್ ಪರ್ಸೆಂಟ್ ಬಂದು ತೋರ್ಸ್ಕೋಬಹುದು ಇಲ್ಲಿ.
ಹ್ಮ್
ಯಾಕಂದ್ರೆ ನಮಗಾಗಿರೋ ಅನುಭವದ ಮೇಲೆ ಅವ್ರಿಗೆ ಹೇಳ್ತಾ ಇದೀವಿ, ಆ, ಬಂದು ತೋರ್ಸ್ಕೊಂಡ್ರೆ ಬೆಸ್ಟ್ ಆಗುತ್ತೆ ಸರ್. ಟ್ರೀಟ್ಮೆಂಟ್ ಆದ್ರೂ ಸಿಗುತ್ತೆ. ಎಷ್ಟೋ ಜನ ಕಷ್ಟ ಪಡ್ತಿದ್ದಾರೆ ಸರ್ ಪೇನ್ ಇಂದ.
ಹ್ಮ್
ಒಂದೊಂದ್ ಒಂದೊಂದ್ ಕಡೆ ಎಲ್ಲ ದುಡ್ಡಿದ್ರು ಎಲ್ಲ ಇದ್ರು ತೋರ್ಸ್ಕೊಳಕ್ ದಾರಿ ಇರೋದಿಲ್ಲ ಸರ್.
ಕರೆಕ್ಟ್ ಕರೆಕ್ಟ್,
ಎಲ್ಲ ಇರುತ್ತೆ, ಬಟ್ ತೋರ್ಸ್ಕೊಳಕ್ ಯಾವ ಕಡೆ ಹೋಗ್ಬೇಕು ಅಂತಾನೆ ಗೊತ್ತಾಗಲ್ಲ.
ಹೌದು ಹೌದು,
ಈಗ ನಮ್ದಾದ್ರೂ ಹಂಗೆ ಇದೀವಿ ಸರ್, ನಾವ್ ಎಲ್ಲೋದ್ರು ಖರ್ಚು ಮಾಡಂಗೆ ಇದ್ದಿದ್ವಿ.
ಹಾ ಹಾ ಹೌದು,
ಆದ್ರೆ ಎಲ್ಲೋದ್ರೂ ಇದೇ ಮಾತೇ ಹೇಳೋರು, ಆ, ನಿಮ್ಗೆ ಲೈಫ್ ಲಾಂಗ್ ಇರುತ್ತೆ, ಬಂದ್ಮೇಲೆ ಮುಗೀತು, ಇದು ಲೈಫ್ ಟೈಮ್ ಇರುತ್ತೆ.
ಅದು
ಯಾ- ನಮ್ಮ ನಮ್ ಡಾಕ್ಟರ್ಸ್ ಕೂಡ ಹೇಳಿದ್ದಾರೆ, ಬೇರೆ ಕಡೆನೂ ಹೇಳಿದ್ದಾರೆ, ಎಲ್ಲಾ ಕಡೆ ಹೇಳಿದ್ದಾರೆ. ಆ ಆತರ ಕೇಳಿದಾಗ ನಿಜವಾಗ್ಲೂ ಬೇಜಾರಾಗುತ್ತೆ. ಆ, ಯಾ- ಹಿಂದೆ ಎಲ್ಲ ಯಾವ ಕಾಯಿಲೆನೂ ಇರ್ಲಿಲ್ಲ, ಈಗ ನೋಡ್ರಿ ನಾವ್ ಈಗ ಚೆನ್ನಾಗಿರೋ ಟೈಮಲ್ಲಿ ನಮ್ ತಾಯಿಯರು ಎಷ್ಟ್ ಕಷ್ಟ ಪಡ್ಬೇಕು ಅನ್ನೋದು ಮನಸ್ಸಲ್ಲಿ ಇದ್ದೇ ಇರುತ್ತೆ ಸರ್ ಅದು.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಆ ತರನೇ ಕೇಳಿ ಬಹಳ ಬೇಜಾರಾಗಿತ್ತು.
ಹ್ಮ್ ಹ್ಮ್
ಆ ಅಂತವ್ರು ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಇಲ್ಲಿ ತಗೋಬಹುದು ಸರ್. ಅವ್ರು ಮ್ಯಾಕ್ಸಿಮಮ್ ಅವ್ರು ಅವ್ರು ಏನಂತ ಒಂದ್ಸಲಿ ಅವ್ರು ನಾವ್ ಹೇಳೋದ್ಕಿನ್ನ ಅವರೇ ಬಂದ್ ಹೋದ್ರೆ ಅವ್ರಿಗೆ ಅನುಭವ ಆಗುತ್ತೆ.
ಹ್ಮ್ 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 ಹೌದು
ಈಗ ಸುಮ್ನೆ ನಾವು ಹೇಳೋದನ್ನು ಈಗ ಸುಮ್ನೆ ಹೇಳ್ತಾರೆ ಅನ್ನೋ ತರ ಆಗೋದ್ ಬೇಡ.
ಹೌದು.
ಯಾರ್ಯಾರಿಗ ಹಂಗಂಗೈತೋ ಆ ತರ ಅನಿಸ್ತಿದ್ಯೋ ಅವ್ರು ಬಂದು ಇಲ್ಲಿ ಭೇಟಿ ಕೊಡ್ಬೋದು.
ಏನ್ ಗೊತ್ತಾ ಸಿಸ್ಟರ್, ಇದು ಬೇಸಿಕಲಿ ಏನೋ ಒಂದು ಹ್ಮ್ ಏನೋ ಒಂದು ಈ ಒಂದ್ ಕ್ಯೂರ್ ಆಗಲ್ಲ ಅಂತ ಹೇಳ್ಬಿಡ್ತಾರಂತ ಇಟ್ಕೊಳ್ಳಿ, ಇದು ವಾಸಿ ಆಗಲ್ಲ ಅಂತ. ಅದು ಒಂಥರ ಕ್ಲೋಸ್ ಮಾಡ್ದಂಗೆ, ಫೈಲ್ ಕ್ಲೋಸ್ ಮಾಡ್ದಂಗೆ, ಕೇಸ್ ಕ್ಲೋಸ್ ಇದು ಅನ್ನೋಂಗೆ. ಈ ಕಡೆ ನೋವು ಅನುಭವಿಸ್ಕೊಂಡಿದೀವಿ, ಈ ಕಡೆ ಪೈನು ಪೈನ್ ಅನುಭವಿಸ್ಕೊಂಡು ಈ ಕಡೆ ಪೈನ್ ವಾಸಿ ಆಗಲ್ಲ ಅಂತಾರೆ. ಆ ಆ ಸ್ಥಿತಿನಲ್ಲಿ ಈಗ ನಾವು ವೈದ್ಯರಾಗಿರ್ತಕ್ಕಂಥ ಏನ್ ಮಾಡ್ಬೇಕು, ಸರಿ ಈಗ ಮನುಷ್ಯನಿಗೆ ಒಂದು ಕಾಯಿಲೆ ಬಂದಿದೆ, ಆ ಕಾಯಿಲೆ ಕೊಟ್ಟಿದ್ದೇನೆ ಭಗವಂತ ಅಂದ್ರೆ ಅದಕ್ಕೊಂದು ವಾಸಿ ಅನ್ನೋದು ಇದ್ದೇ ಇರುತ್ತೆ, ಅದಕ್ಕೆ ವಾಸಿ ಆಗೇ ಆಗತ್ತೆ ಅಂತ ಒಂದು ಇದ್ದಿರುತ್ತೆ. ನಾವನ್ನ ಹುಡುಕ್ಬೇಕು. ನಾವನ್ನ ಹುಡುಕಿಲ್ಲ ಅಂತ ಅಂತಂದ್ರೆ ಅದು ನಾವು ನಮ್ಮ ವೈದ್ಯ ವೃತ್ತಿಗೆ ಜಸ್ಟಿಸ್ ಮಾಡ್ದಂಗೆ ಆಗಲ್ಲ.
ಈಗ ಫೀಸ್ ತಗೊಂತೀವಿ ಆಯ್ತಾ, ಸಂಬಳ ಇಸ್ಕೊಂತೀವಿ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ, ಇದೆಲ್ಲ ಮಾಡ್ತೀವಿ. ಬಟ್ ಈ ತರ ನಾವು ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗೋ ತರ ಏನು ಮಾಡಿಲ್ಲ ಅಂತಂದ್ರೆ ನಿಜವಾಗ್ಲೂ ಅದೊಂಥರ ಏನಂದ್ರೆ ಆ, ನಮ್ಮ ವೃತ್ತಿಗೆ ಅನ್ಯಾಯ ಮಾಡ್ದಂಗ ಆಗತ್ತದು. ಯಾರು ಪೇಷಂಟ್ ಕೇಳಲ್ಲ ಪಾಪ, ಯಾಕ್ರಿ ವಾಸಿ ಆಗಿಲ್ಲ ಅಂತ ಕೇಳಕ್ ಬರಲ್ಲ ಅವ್ರಿಗೆ. ಯಾಕಂದ್ರೆ ಇಷ್ಟೇ ಅನ್ಬಿಡ್ತಾರೆ, ಇದು ವಾಸಿ ಆಗಲ್ಲ ಒಂದ್ಸರಿ ಬಂದ್ರೆ ಲೈಫ್ ಟೈಮ್ ಇರುತ್ತೆ ಅಂತ ಹೇಳ್ಬಿಡ್ತಾರೆ. ಹಂಗಿರುವಾಗ ಸರ್ ಲೈಫ್ ಟೈಮ್ ಇರುತ್ತೆ ಓಕೆ, ಬಟ್ ಏನ್ ಸರ್ ಪರಿಹಾರ ಅಂದ್ರೆ ಅಷ್ಟೇ ಅಂದ್ರೆ ನಮ್ಗೆ ಗೊತ್ತಿಲ್ಲ ಅಂತದು. ಇಲ್ಲ ಅನ್ನೋದಕ್ಕಿಂತ ಅಲ್ಲಿ ಪರಿಹಾರ ಇಲ್ಲ ಅನ್ನೋಕ್ಕಿಂತ ಇದೆ ಪರಿಹಾರ ಇದೆ, ಹುಡುಕ್ಬೇಕು ನಾವು, ನಮಗೆ ಗೊತ್ತಿಲ್ಲ ಅಂತ. ನಾವು ನನಗೂ ಅಷ್ಟೇ ಈಗ ಎರಡ್ ಸಾವಿರದ ಹದಿನಾರು ಹದಿನೇಳು ಆ ಟೈಮಲ್ಲಿ ನಮ್ಗೆ ಹತ್ರ ಇರ್ತಕ್ಕಂಥ ಈ ತರ ಎಲ್ಲ ಪೇನ್ಗಳೆಲ್ಲ ಬಂದಾಗ ಇದಕ್ಕೆ ಏನ್ ಪರಿಹಾರ ಏನ್ ಪರಿಹಾರ ಎಲ್ಲ ಹೋದ್ರು ಎಲ್ಲ ಆರ್ಥೋಪೆಡಿಷನ್ಸ್ ಹತ್ರ ಹೋದ್ರೆ ಅವ್ರ ಹೆಂಗಂತಾರೆ, ಸರ್ಜನ್ಗಳ ಹತ್ರ ಹೋದ್ರೆ ಅವ್ರೆ ಅಂತಾರೆ, ಆಪರೇಷನ್ ಮಾಡ್ಬೇಕಂದ್ರೆ ಆಪರೇಷನ್ ಮಾಡಿರೋ ಗ್ಯಾರಂಟಿ ಇಲ್ಲ ಅಂತಾರೆ. ಹಿಂಗೆಲ್ಲ ಹೇಳುವಾಗ ಇದಕ್ಕೆ ಏನಿದೆ ಪರಿಹಾರ ಅಂತ ನಾವು ಹುಡ್ಕೊಂತ ಸ್ಟಾರ್ಟ್ ಮಾಡಿದಾಗ ಆ ಪರಿಹಾರ ಸಿಕ್ತು. ಅಂದ್ರೆ ಪರಿಹಾರ ಇತ್ತು, ನಮಗೆ ಗೊತ್ತಿರ್ಲಿಲ್ಲ ಅಷ್ಟೇ, ನಾವು ಹುಡುಕಿರ್ಲಿಲ್ಲ. ಯಾಕಂದ್ರೆ ನಾವು ಹಿಂಗಾಗ್ಬಿಟ್ಟಿದ್ವಿ. ಒಂದ್ ಕುದುರೆಗೆ ಇಟ್ಕೊಳ್ತಾರೆ ನೋಡಿ ಕಣ್ಣಿಗೆ, ಈ ತರ ಇಷ್ಟೇ ಇಷ್ಟೇ ನಾನು ಬೆಳಗ್ಗೆ ಬರ್ತೀನಿ, ಡ್ಯೂಟಿಗೆ ಬರ್ತೀನಿ, ಏನೇನ್ ಕಲ್ತಿರ್ತೀನಿ ಅಷ್ಟು ಮಾತ್ರ ಇದು ಮಾಡ್ತೀನಿ. ಮತ್ತೆ ನಮ್ಗೆ ಟ್ರೈನಿಂಗ್ ಕೊಡೋದು ಹಂಗೆ ಕೊಡ್ತಾರೆ ಮೆಡಿಕಲ್ ಫೀಲ್ಡ್, ನಿಮಗೆ ಗೊತ್ತಿರುತ್ತೆ.
ಹೌದು
ಆ ಚಪಾತಿ ತಿನ್ನಿ, ಶುಗರ್ ಬಂದ್ರೆ ಚಪಾತಿ ತಿನ್ನಿ, ಆ, ಆಮೇಲೆ ಕ್ಯಾಲ್ಸಿಯಂ ಬೇಕಂದ್ರೆ ಜಾಯಿಂಟ್ ಮಂಡಿ ನೋವು ಬಂದ್ರೆ ಹಾಲು ಕುಡಿರಿ.
ಹಾಲು ಕುಡೀರಿ.
ಅಂದ್ರೆ ರಿಯಾಲಿಟಿ ಇರೋದು ಬೇರೆ, ಎಲ್ಲ ಉಲ್ಟಾ ಹೇಳ್ತಾರೆ. ಅಂದ್ರೆ ಆ ಕಾಯಿಲೆನ ಮುಂದುವರ್ಸ್ತಕ್ಕಂಥ ರೀತಿ ಏನಿದೆ ನೋಡಿ, ಆ ಫುಡ್ ನ ಸೊಲ್ಯೂಷನ್ ಆಗಿ ಹೇಳಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಯಾವ್ದು ಪರಿಹಾರ ಅಲ್ವೋ ಅದೇ ಪರಿಹಾರ, ಅದೇನೇ ಪರಿಹಾರ ಅಂತ ಹೇಳಿದಾಗ ಸೊ ಅದು ಸಮಸ್ಯೆ ಹಂಗೆ ಇದ್ಬಿಡುತ್ತೆ, ಲೈಫ್ ಟೈಮ್ ಸಮಸ್ಯೆ ಹಂಗೆ ಇದ್ಬಿಡುತ್ತೆ. ಸೊ ಹಂಗಾಗಿ ನಮ್ಗೆ ಆ ಪರಿಹಾರ ಸಿಕ್ತು. ಅದನ್ನ ಆ, ಎಷ್ಟು ಜನಕ್ಕೆ, ಆ, ಸಾವಿರಾರು ಜನಕ್ಕೆ ಇದಾಗ್ತಾ ಹೋಯ್ತು, ಅದು ಪರಿಹಾರ ವಾಸಿ ಆಗ್ತಾ ಹೋಯ್ತು. ವಾಸಿ ಆಗ್ತಾ ಹೋಗಿ ಆ ರಿಸಲ್ಟ್ ಬಂದ್ಮೇಲೆ ಅವಾಗ ನಾವು ಸರಿ ಆಯ್ತು ಇದನ್ನ ನಮ್ ಸಾರು, ನನಗಿಂತ ಮುಖ್ಯವಾಗಿ ನಮ್ ಸಾರು ಅರೂಪ್ ಮುಖರ್ಜಿ ಸರ್ ಅಂತ ಅವರು doctor, M A M S ಮತ್ತೆ ಎಂ ಸಿ ಎಚ್ ಎಲ್ಲ ಓದಿ ಎಲ್ಲ ಓದಿದ್ರು ಅವರು. ಬಟ್ ಮೂವತ್ತೈದು ವರ್ಷ ಒಂದು ಆಪರೇಷನ್ ಕೂಡ ಮಾಡಿಲ್ಲ. ಯಾಕಂದ್ರೆ ಮೆಡಿಸಿನ್ ಅಲ್ಲೇ ಕ್ಯೂರ್ ಮಾಡ್ತೀನಿ ನಾನು. ಅವ್ರು ಓದಿರೋದು ಸರ್ಜನ್ ಬೇಸಿಕಲಿ, ಬಟ್ ಮೆಡಿಸಿನ್ ಅಲ್ಲೇ ಕ್ಯೂರ್ ಮಾಡ್ತೀನಿ ಅಂತ ಹೇಳಿ ಎಷ್ಟು ಸಾವಿರ ಜನಕ್ಕೆ ಎಷ್ಟು ಲಕ್ಷ ಜನಕ್ಕೆ ಕ್ಯೂರ್ ಮಾಡಿದ್ರೆ. ಅವ್ರು ಆಸ್ಟ್ರೇಲಿಯಾ ಅಮೆರಿಕದಿಂದೆಲ್ಲ ಪೇಷಂಟ್ ಬರ್ತಾರೆ, ಮೂರ್ ಮೂರು ತಿಂಗಳು ಅಪಾಯಿಂಟ್ಮೆಂಟ್ ಬುಕ್ ಆಗಿರ್ತಾರೆ. ಡೆಲ್ಲಿನ ಕಾನ್ಪುರದಲ್ಲಿ ಇರ್ತಾರೆ ಡಾಕ್ಟರ್ ಅರೂಪ್ ಮುಖರ್ಜಿ ಅಂತ, ಗೂಗಲ್ ಅಲ್ಲಿ ಚೆಕ್ ಮಾಡಿದ್ರೆ ಸಿಕ್ಕುತ್ತೆ.
ಹಾಂ
ಸೊ ಅವರು ಅವರು ಹೇಳ್ಕೊಟ್ಟಿರ್ತಕ್ಕಂಥ ವಿದ್ಯೆ ಇಷ್ಟು ಚೆನ್ನಾಗಿ ಇದು ಮುಂದುವರಿದಿದೆ, ಅವರು ಮುಂದುವರಿತಾ ಇದ್ದಾರೆ, ಮುಂದುವರಿಸ್ತಾ ಇದ್ದಾರೆ. ಸೊ ನಿಮ್ಗೆ ಇವಾಗ ಏನ್ ವಾಸಿ ಆಗಿದೆಯೋ ಇದು ಹಿಂಗೆ ಮತ್ತೆ ವಾಪಸ್ ಬರಲ್ಲ.
ಹೌದು
ಯಾವಾಗ ವಾಪಸ್ ಬರುತ್ತೆ? ಇವಾಗ ಶುಗರ್ ಎಲ್ಲ ಕಂಟ್ರೋಲ್ ಆಗಿದೆಯಾ? ಪರವಾಗಿಲ್ವಾ?
ಹಾಂ ಸರ್, ಕಂಟ್ರೋಲ್ ಆಗಿದೆ ಸರ್.
ಹಾ, ಮುನ್ ಇವಾಗ ಚಪಾತಿ ತಿಂತಾ ಇದೀರಾ?
ಇಲ್ಲ ಸರ್, ತಿಂತಾ ಇದೆ
ಇಲ್ಲ. ಮುಂಚೆ ಚಪಾತಿ ತಿಂತಾ ಇದ್ರಾ? ಚಪ್ ಇವಾಗ ಹೇಳ್ತಾರಲ್ಲ ಶುಗರ್ ಬಂದ್ರೆ ಚಪಾತಿ ತಿನ್ಬೇಕಂತ.
ಚಪಾತಿ ಚಪಾತಿ ಉಪ್ಪಿಟ್ಟು ಅದೆಲ್ಲ ತಿನ್ನೋರು ಸರ್ ಮುಂಚೆ.
ಹಾ ಹಾ ಆ ಇವಾಗ ತಿಂತಲ್ಲ.
ಈಗೇನು ನಿಮ್ಮ ಪಥ್ಯ ಎಲ್ಲ ಮಾಡ್ತಾ ಇದೀವಿ.
ಅಂದ್ರೆ ಇಷ್ಟೇ ನೋಡಿ, ಮುಂಚೆ ಶುಗರ್ ಇತ್ತು, ಚಪಾತಿ ಉಪ್ಪಿಟ್ಟು ಈ ಗೋಧಿ ಮೈದಾ ಅವನ್ನೆಲ್ಲ ಯೂಸ್, ಗೋಧಿದೆಲ್ಲ ಯೂಸ್ ಮಾಡ್ತಾ ಇದ್ರು ಕೂಡ ಶುಗರ್ ಜಾಸ್ತಿನೇ ಇತ್ತು.
ಹೌದು,
ಇವಾಗ ಚಪಾತಿ ಬಿಟ್ವಿ, ಶುಗರ್ ಡೌನ್ ಆಯ್ತು.
ಆಯ್ತು.
ಅಂದ್ರೆ ಸತ್ಯ ಬೇರೆ ಇದೆ.
ಹೌದು
ಹ್ಮ್ ಅಲ್ಲ, ಅದನ್ನ ನಾವು ಅರ್ಥ ಮಾಡ್ಕೊಂಡು ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತಕ್ಕಂಥ ಒಂದು ಬುದ್ಧಿ ಬಂದ್ಬಿಟ್ರೆ ಅದು ಭಗವಂತನ ದಾರಿ ತೋರಿಸ್ತಾನೆ.
ಆ ತರ ಚೆನ್ನಾಗಿದೆ.
ಚೆನ್ನಾಗಾಗಿದೆ ಸರ್. ಹಿಂಗೆ ಚೆನ್ನಾಗಾಗ್ಲಿ ಸರ್ ಎಲ್ಲರಿಗೂ.
ಇನ್ನು ಇನ್ನೂ ಕ್ಯೂರ್ ಆಗುತ್ತೆ ನಿಮ್ಗೆ. ಇನ್ನೂ ಹೇಳಿದ್ನಲ್ಲ, ನೀವು ಇವಾಗ ಮೆಟ್ಲು ಒಂದ್ ಫ್ಲೋರ್ ಎರಡ್ ಫ್ಲೋರ್ ಎಲ್ಲ ಹತ್ತಿದ್ರಾ?
ಹತ್ತಿದ್ರು ಸರ್ ಒಂದ್ಸಲಿ ನಾನೇ ನಿಮ್ಗೆ
ಇಲ್ಲ, ಇವತ್ತೊಂದ್ಸರಿ ಮಾಡ್ ಇವತ್ತೊಂದ್ಸರಿ ಇಂಜೆಕ್ಷನ್ ಕೊಟ್ಬಿಟ್ಟು ಆಂಕಲ್ ಜಾಯಿಂಟಿಂಗ್ ಮಾತ್ರ ಒಂದ್ಸರಿ ವಾಕ್ ಮಾಡಿಸ್ತೀನಿ. ವಾಕ್ ಮಾಡಿಸ್ಬಿಟ್ಟು ಅದನ್ನ ಇದು ಮಾಡ್ತೀನಿ, ಓಕೆನಾ ಸ್ನೇಹಿತರೆ? ಆ, ಸ್ನೇಹಿತರೆ, ಅರ್ಥ ಮಾಡ್ಕೊಂಡ್ರಿ, ಈ anti C C P positive ಅಥವಾ ಸಂಧಿವಾತ ಆರ್ ಎ ಪಾಸಿಟಿವ್ ಏನೇ ಏನೇ ಪೇಷಂಟ್ಸ್ ಇದ್ರು ಅದನ್ನ ನಾವು ವಾಸಿ ಮಾಡಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಪಥ್ಯ ಮತ್ತೆ ಮೆಡಿಸಿನ್ಸ್ ನಾವು ತಗೋಬೇಕು. ತಗೊಂಡ್ರೆ ಕ್ಯೂರ್ ಆಗುತ್ತೆ. ತಗೊಂಡಂಗೆ ಆ, ಇವಾಗ ನೋಡಿ, ಪಥ್ಯ ಅವರು ತುಂಬಾ ಶಿಸ್ತಲ್ಲಿ ಮಾಡ್ತಾ ಇದಾರೆ. ಬಾದ ಸಾಯಂಕಾಲ ಟೈಮ್ ಬರೀ ಬಾದಾಮಿ ಅದೇ ಅಷ್ಟೇ ತರ ತಿಂತಾ ಇದ್ದಾರೆ.
ಬಾದಾಮಿ, ವಾಲ್ನಟ್ಸ್, ಕೊಬ್ಬರಿ,
ಕೊ- ತೆಂಗಿನಕಾಯಿ ಇಷ್ಟೇ ತಗೊಂತ ಬರ್ತಿದ್ದಾರೆ. ಎಷ್ಟು ಏನ್ ಪಥ್ಯ ಹೇಳಿದ್ರು ಮಾಡ್ಬೋದು. ಈಗ ನೋವಿನಿಂದ ನೋವು ತಿನ್ಕೊಂಡು ಕಷ್ಟದಲ್ಲಿರೋದ್ಕಿಂತ ಏನ್ ಪಥ್ಯ ಹೇಳಿದ್ರು ಮಾಡ್ತೀನಿ ಅನ್ನೋ ತರನೇ ಬರುತ್ತದು. ಹಂಗಾಗಿ ಈ ಒಂದು ವಿಡಿಯೋ ಕೊಟ್ಟದಕ್ಕೆ ತುಂಬಾ ಧನ್ಯವಾದಗಳು.
Thank you, sir.
Thank you, thank you ಯಶೋದಮ್ಮರೇ, thank you.